ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಇವತ್ತು ಬೆಳಗಿನ ಪಾಠಕ್ಕೆ ನನ್ನಿಂದ ಬರ್ಲಿಕ್ಕಾಗಲಿಲ್ಲ, ಅದಕ್ಕೆ ಬೆಳಗಿನ ಪಾಠನೇ ಈಗ ಒಂದು ಸ್ವಲ್ಪ ಹೊತ್ತು ತಗೋತೀನಿ. ತಗೊಂಡ ಮೇಲೆ ನಿಮಗೆ ಮಾತಾಡ್ಲಿಕ್ಕೆ ಬಿಡ್ತೀನಿ, ಆಮೇಲೆ ಮತ್ತೆ ಒಂಬತ್ತುವರೆ ಮೇಲೆ ಬರ್ತೀನಿ. ಇದು ಹೇಳೋದಕ್ಕೆ ಯಾವುದು ಪೂರ್ವಾಚಾರ್ಯ ಧರ್ಮದರ್ಶನ.
ಪೂರ್ವಾಚಾರ.
ಹ್ಮ್ ಇವತ್ತ ಐದನೇ ತರಂಗ ಆರಂಭ ಮಾಡಿ ಇನ್ ಒಂದು ದಿವಸ ಆಗ್ಯದ. ನೆಕ್ಸ್ಟ್ ಡೇ ಅದರದ್ದು ಇನ್ನ ಮುಂದಿನ ಭಾಗ ಏನ್ ತಿಳ್ಕೊಬೇಕಂತ ಈಗ ವಿಚಾರ ಮಾಡ್ಲಕತ್ತೀವಿ. ಶ್ರೀ ವಿಚಾರ ಸಾಗರ, ಸಾಧು ನಿಶ್ಚಲ್ ದಾಸ್ಜಿಯವರ ಕೃತಿ, ಐದನೇ ತರಂಗ, ವಿಷಯಾಂಕ ಎರಡು ನೂರ ಹದಿಮೂರು. ಆ ಒಂದು ವಿಷಯಾಂಕದ ಶೀರ್ಷಿಕೆ ಏನದ? ಗುರು ಮತ್ತು ವೇದಾದಿಗಳ ವ್ಯಾವಹಾರಿಕ ಪ್ರತಿಪಾದನ. ಇಲ್ಲಿ ಏನೇನು ಗೊತ್ತಾಯ್ತು ನಿಮಗ? ತರಂಗ ಐದು, ವಿಷಯಾಂಕ ಎರಡು ನೂರ
ಹದಿಮೂರು.
ಹದಿಮೂರು, ಮತ್ತೆ ದೋಹ
ಇಪ್ಪತ್ತ್ ಮೂರು ಮುಗಿದ್ರೆ ಇಪ್ಪತ್ನಾಲ್ಕು ಚಲ.
ದೋಹ ರೀ ದೋಹ ಕನೆಕ್ಷನ್ ತಪ್ಪದ ಪ್ರತಿ ಅದಕ್ಕೆ ಅದ್ರ ಸಲುವಾಗಿ ನಾನು ನಿಮಗೆ ದೋಹ ಕೇಳೋದು. ಇಲ್ಲಿ ಒಂದತ್ತ ಬರ್ಕೋಬೇಕು ನೀವು ಪ್ರತಿ ಸಲ. ದೋಹ ಒಂದನೇ ದೋಹ ಯಾವಾಗ ಯಾವಾಗ ತರಂಗ ಚಾಲು ಆಗ್ತದ ಅವಾಗ ಅವಾಗ ಒಂದನೇ ದೋಹಲಿಂತ ಚಾಲು ಆಗ್ತದ. ಒಂದನೇ ತರಂಗದಾಗನು ಒಂದನೇ ದೋಹ ಇರ್ತದ, ಎರಡನೇ ತರಂಗದಾಗನು ಒಂದನೇ ದೋಹ ಇರ್ತದ, ಮೂರನೇ ತರಂಗದಾಗನು ಒಂದನೇ ದೋಹ ಇರ್ತದ. ಹಂಗಿದೆ ಐದನೇ ತರಂಗದೊಳಗೆ ಒಂದನೇ ದೋಹ. ಆ ದೋಹ ಇನ್ನ ಸ್ಟಾರ್ಟ್ ಆಗಿಲ್ಲ, ಈಗ ಇನ್ನ ಪೀಠಿಕೆ ಒಳಗದಿರಿ. ಅದಕ್ಕೆ ತರಂಗ ಐದು ಎರಡು ನೂರ ಹದಿಮೂರನೇ ವಿಷಯಾಂಕ. ಅಲ್ಲಿ ದೋಹ ಜಾಗದೊಳಗೆ ಡ್ಯಾಶ್ ಹಾಕೋದ್ರ ಬದಲಿ ಒಂದನೇ ದೋಹ ಅಂತ ಹಾಕೋದು, ಏನ್ ತೊಂದರೆ ಇಲ್ಲ. ಗುರು ಮತ್ತು ವೇದಾದಿಗಳ ವ್ಯಾವಹಾರಿಕ ಪ್ರತಿಪಾದನ. ಗುರುನು
ಇಲ್ಲಿ ಒಂದನೇ ಅದ ರೀ.
ಹಾ ಹೇಳ
ಒಂದನೇ ದ್ವಾರ ಮುಂದದ ಸರ್. ಇದು ಅಷ್ಟೇ ಪೀಠಿಕೆ ಒಳಗೆ ಅದು
ಅದೇ ಅದೇ ಪೀಠಿಕೆ ಒಳಗೆ ಇದೀವಿ, ಅದಕ್ಕೆ ಒಂದನೇ ದೋಹ ಅಂತ ಅಲ್ಲಿ ದೋಹ ಖಾಲಿ ಬೀಳ್ತದ ಜಾಗ. ಒಂದನೇ ದೋಹದೇ ಇದೆಲ್ಲ, ಪೀಠಿಕೆನು ಒಂದನೇ ದೋಹದ್ದೇ ಇದು. ದೋಹ ಒಂದು.
ಇಲ್ಲಿ ನೆಕ್ಸ್ಟ್ ಅದ ಗುರುಗಳ ನೆಕ್ಸ್ಟ್ ಅದ ಮುಂದಿನ ಚೌಪಾಯಿ ಒಳಗೆ ಅದ ನೋಡ್ರಿ ಒಂದನೇದು.
ಅದೇ ಕರೆಕ್ಟು. ಈಗ ತರಂಗ ಐದು ವಿಷಯಾಂಕ ಎರಡು ನೂರ ಹದಿಮೂರು ದೋಹ ಒಂದು ಅಂತ ಈಗ ನಾವು ಮಾಡ್ತಾ ಇರೋದು.
ಹ್ಮ್
ಹ್ಮ್ ಅದರದೇ ಪೀಠಿಕೆ ಪೀಠಿಕೆ ಹೇಳಿ ದೋಹ ಹೇಳಕತ್ತಾರ ಅಷ್ಟೇ. ಒಂದನೇ ದೋಹದ್ದೇ ನಾವೀಗ ಮಾಡೋದು. ಯಾವಾಗ ತರಂಗ ಚಾಲು ಮಾಡ್ತೀವಿ ಆವಾಗ ದೋಹ ಒಂದರದೇ ಚಾಲು ಆಗ್ತದೆ. ಹ್ಮ್ ಅದಕ್ಕೆ ಗುರು ವೇದಾದಿಗಳ ವ್ಯವಹಾರಿಕ ಪ್ರತಿಪಾದನ. ಹಿಂಗ್ಯಾಕಂದ್ರು? ಗುರು ವೇದಾದಿಗಳ ಮತ್ತೆ ಯಾವ್ದಾರ ಪ್ರತಿಪಾದನೆ ಅದ ಏನು? ಗುರು ಮತ್ತು ವೇದಾದಿಗಳ ಪ್ರತಿಪಾದನೆ ಇನ್ನೊಂದು ಏನಾರ ಆದೇನು?
ಇಲ್ಲ ಇಲ್ಲ, ಗುರು ವೇದಾದಿ ವ್ಯಾವಹಾರಿಕ ಪ್ರತಿಪಾದನೆ
ಪಾರಮಾರ್ಥಿಕ ಪ್ರತಿಪಾದನೆ ಅದಲ್ರಿ.
ಪಾರಮಾರ್ಥಿಕ. ಹ್ಮ್
ಗುರು ವೇದಾದಿಗಳ ಪಾರಮಾರ್ಥಿಕ ಪ್ರತಿಪಾದನ ಅಂದ್ರೇನು? ಬ್ರಹ್ಮನೇ, ಶುದ್ಧ ಬ್ರಹ್ಮ, ಮತ್ತೇನಿಲ್ಲ ಇಲ್ಲ. ಗುರುನು ಬ್ರಹ್ಮ, ಆ ವೇದಗಳು ಬ್ರಹ್ಮ, ವೇದ ಪಾಠಿಗಳು ಬ್ರಹ್ಮ, ಶಿಷ್ಯರು ಬ್ರಹ್ಮ, ಎಲ್ಲ ಬ್ರಹ್ಮನೇ. ಪಾರಮಾರ್ಥಿಕ ಪ್ರತಿಪಾದನೆ ಅಂದ್ರೆ ಬ್ರಹ್ಮ ಒಂದೇ. ಅಲ್ಲಿ ಬ್ರಹ್ಮ ಬಿಟ್ರೆ ಮತ್ತೊಂದು ಏನೇನೇನೇನೇನೇನೂ ಇಲ್ಲ. ಹೌದಲ್ರಿ? ಯಾವ್ದ್ರದೇ ಏನ್ ಬೇಕಾದ ವಸ್ತು ತಗೊಳ್ರಿ, ಯಾವ್ದು ಬೇಕಾದ್ರದ ನಾಮರೂಪ ತಗೊಳ್ರಿ. ಕಲ್ಯಾಣಪ್ಪನವರ ವ್ಯಾವಹಾರಿಕ ಪ್ರತಿಪಾದನೆ ಅಂದ್ರೆ ಏನ್ ಬರ್ತದ? ನಿಮ್ಮ ನಾಮ ರೂಪ ವಿದ್ಯೆ ಹುದ್ದೆ ಗುಣ ಸ್ವಭಾವ, ನಿಮ್ಮ ಊರು ದೇಶ ಎಲ್ಲ ಓಟು ವ್ಯಾವಹಾರಿಕ ಪ್ರತಿಪಾದನ. ನಿಮ್ಮದು ಪಾರಮಾರ್ಥಿಕ ಪ್ರತಿಪಾದನ ಶುದ್ಧ ಬ್ರಹ್ಮ.
ಹಾ ಕರೆಕ್ಟ್.
ಹ್ಮ್ ಪಾರಮಾರ್ಥಿಕ ಪ್ರತಿಪಾದನೆ ಶುದ್ಧ ಬ್ರಹ್ಮ ಒಂದೇ. ಏನ್ ಶುದ್ಧ ಬ್ರಹ್ಮ ಅಂದ್ರೆ ಸತ್ ಚಿತ್ತಾನಂದ ನಿತ್ಯ ಪರಿಪೂರ್ಣ ಪರಮಾತ್ಮ. ಎಲ್ಲ ನಾಮರೂಪಗಳು ಏನದಾವ ಜಗತ್ತಿನ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಪಾರಮಾರ್ಥಿಕ ಪ್ರತಿಪಾದನ ಅಂದ್ರೆ ಒಂದೇ. ಪಂಚಮಹಾಭೂತಗಳ ಪಾರಮಾರ್ಥಿಕ ಪ್ರತಿಪಾದನ ಅಂದ್ರೆ ಒಂದೇ, ಶುದ್ಧ ಬ್ರಹ್ಮ. ಅದು ಆಲ್ರೆಡಿ ಮುಗಿಸಿಬಿಟ್ಟಿರಿ ನೀವು. ನಾಲ್ಕನೇ ತರಂಗದೊಳಗ ಪಾರಮಾರ್ಥಿಕ ಪ್ರತಿಪಾದನ ಮುಗಿದೋಗ್ಬಿಟ್ಟವು. ಎಲ್ಲಾನು ಅದೇ ಬ್ರಹ್ಮ ಅನ್ನೋದು ಗೊತ್ತಾಗ್ಯದ ಇಲ್ಲ ನಿಮಗೆ?
ಆಗಿದೆ.
ಹಾ, ಪಾರಮಾರ್ಥಿಕ ಪ್ರತಿಪಾದನೆಯ ಪಾಠ ಮುಗಿದು ಹೋಗ್ಬಿಟ್ಟದ.
ಹೌದು.
ಈಗ ದೊಡ್ಡದು ತಿಳ್ಕೊಂಡ್ಬಿಟ್ಟಿರಿ. ಈಗ ಈಗ ಏನಾಗ್ಯದ? ವ್ಯಾವಹಾರಿಕ ಪ್ರತಿಪಾದನ. ಜಗತ್ತಿನೊಳಗೆ ವ್ಯಾವಹಾರಿಕ ಪ್ರತಿಪಾದನ. ಜಗತ್ತಿನ ತುಂಬ ಸಾಕಷ್ಟು ಜೀವಿಗಳದರ, ಸಾಕಷ್ಟು ವಸ್ತುಗಳದವ, ಏನೆಲ್ಲ ಆದ. ಮತ್ತ ಈ ಜಗತ್ತಿನ ವ್ಯಾವಹಾರಿಕ ಪ್ರತಿಪಾದನ ನಾವು ಏನು ಎಲ್ಲಿಂದ ಚಾಲು ಮಾಡಬೇಕು ಅಂದ್ರೆ ಯಾವಾಗ ಅಲ್ಲಿ ಗುರುಗಳಲ್ಲಿಂದ ಚಾಲು ಮಾಡಬೇಕು. ಏನೇ ಚಾಲು ಮಾಡ್ಬೇಕಾದ್ರೆ ಅದಕ್ಕೆ ಅವ್ರು ಏನ್ ಮಾಡ್ಯಾರ, ಗುರುವಿನಿಂದ ವ್ಯಾವಹಾರಿಕ ಪ್ರತಿಪಾದನೆ ಚಾಲು ಮಾಡ್ಯಾರ. ಮತ್ತು ಗುರುವಿನಿಂದ ಏನು ಲಾಭ? ಜ್ಞಾನ ಲಾಭ. ಅದಕ್ಕೆ ವೇದಗಳನ್ನು ವ್ಯಾವಹಾರಿಕ ಪ್ರತಿಪಾದನೆ ಅಂತ ಮಾಡ್ಯಾರ ಅಷ್ಟೇ. ಪಾರಮಾರ್ಥಿಕ ಯಾವುದೇ ವಸ್ತು ತಗೊಂಡು ಅದರದ ಪಾರಮಾರ್ಥಿಕ ಪ್ರತಿಪಾದನ ಅಂದ್ರೆ ಶುದ್ಧ ಬ್ರಹ್ಮ, ಸತ್ಯಚಿತ್ತಾನಂದ ನಿತ್ಯ ಪರಿಪೂರ್ಣ ಸ್ವರೂಪ. ವ್ಯಾವಹಾರಿಕ ಪ್ರತಿಪಾದನ ಅಂದ್ರೆ ನಾಮ, ರೂಪ, ಕ್ರಿಯೆ, ವಿದ್ಯೆ, ಹುದ್ದೆ, ಜಾತಿ, ಸಂಬಂಧ, ಸಂಪತ್ತು ಏನೇನಿರ್ತಾವ ಅವೆಲ್ಲ ವ್ಯಾವಹಾರಿಕ ಪ್ರತಿಪಾದನ. ಈಗ ಶಿಷ್ಯನಿಗೆ ಸಮಸ್ಯೆ ಏನಾಗ್ಯದಪ್ಪ? ಯಾರಿಗಿದು? ಮಧ್ಯಮ ಅಧಿಕಾರಿ ಅದೃಷ್ಟಿ ಮಹಾರಾಜ, ಹೌದಲ್ರಿ? ಮಧ್ಯಮ ಅಧಿಕಾರಿ ಅದೃಷ್ಟಿ ಮಹಾರಾಜನಿಗೆ ಉಪದೇಶ ನಡೆದದ. ಉತ್ತಮ ಅಧಿಕಾರಿ ಇದು ಮುಗಿದದ. ಏನು ಮಾಡಬೇಕು ನೀವು, ಏನು ಗುರಿ ತಲುಪಬೇಕು, ಆ ಗುರಿ ತಲುಪಿ ಬಿಟ್ಟಿರಿ ಆಲ್ರೆಡಿ. ಆ ಗುರಿಯಿಂದ ಕೆಳಗೆ ಏನದಲ್ಲ, ಇನ್ನ ಬೇರೆ ಬೇರೆ ಅದರ. ನೀವು ಎಲ್ಲಿ ಹೋಗಿ ಕೂಡ ಎಲ್ಲಾನು ಬ್ರಹ್ಮ ಎಲ್ಲಾನು ಬ್ರಹ್ಮ ಅಂತೇಳಿ ಅನ್ಕೋತ ಕೂತ್ರಿ ಅಂತಂದ್ರೆ ಉಳಿದವರಿಗೆ ತಿಳಿಯಂಗಿಲ್ಲ ನಿಮ್ಮ ಭಾಷೆ. ಎಲ್ಲರಿಗೆ ನಿಮ್ಮ ಭಾಷೆ ಎಲ್ಲಿ ತಿಳಿತದ? ನಿಮಗಿದ್ದ ಜ್ಞಾನ, ನಿಮಗಿದ್ದಂತ ಅಂತಃಕರಣದ ಹದ ಬೇರೆಯವ್ರಿಗೆ ಇರಂಗಿಲ್ಲ. ಅದ್ರ ಸಲುವಾಗಿ ಅಲ್ಲಿ ಗುರು ಶಿಷ್ಯ ಅದೆಲ್ಲ ಅಧ್ಯಯನ ಸ್ವಾಧ್ಯಾಯ ಇವೆಲ್ಲ ಮಾಡ್ಬೇಕಾಗ್ತದೆ. ಅದಕ್ಕೆ ಇಲ್ಲೇನಾಗ್ಯದ, ಮಧ್ಯಮ ಅಧಿಕಾರಿಗೆ ಇಲ್ಲಿ ಆತನ ಸಾಧನ ಅದೃಷ್ಟಿ ಅಂತ ಮಹಾರಾಜ. ಅವನು ಯಾರ ಮಗ? ಶುಭ ಸಂತತಿಯ ಎರಡನೇ ಮಗ ಮಹಾರಾಜ, ಶುಭ ಸಂತತಿ ಮಹಾರಾಜನ ಎರಡನೇ ಮಗ.
ಮಹಾರಾಜ.
ಈಗ ಸಮರ್ಥ ಸದ್ಗುರು ಯಾರು? ಯಾರಿಗೆ ನೆನೆಸ್ಬೇಕು?
ನಿಶ್ಚಲ್.
ಹ್ಮ್ ಸಾಧು ಶ್ರೀ ನಿಶ್ಚಲ್ ದಾಸ್ಜಿಯವರ ಪಾವನ ಪಾದಾರವಿಂದಗಳಲ್ಲಿ ಹಣೆಮಣೆದು.
ನಿಶ್ಚಲ್.
ಇದು ಹೇಳ್ಬೇಕು ಪ್ರತಿ ಸಲ. ಸಮರ್ಥ ಸದ್ಗುರು ಸಾಧು ಶ್ರೀ ನಿಶ್ಚಲ್ ದಾಸ್ಜಿಯವರ ಪಾವನ ಪಾವನ ಪಾದಾರವಿಂದಗಳಲ್ಲಿ ಹಣೆಮಣೆದು. ಈಗ ಚಿಂತನದ ವಿಷಯ ಏನಪ್ಪ? ವಿಚಾರ ಸಾಗರ. ಇಲ್ಲಿಯ ತನಕ ನಾಲ್ಕನೇ ತರಂಗ ಸಮಾಪ್ತಿ ಆಗಿದೆ. ಸಾಧು ಶ್ರೀ ನಿಶ್ಚಲ್ ದಾಸ್ಜಿಯವರು ಗ್ರಂಥಕ್ಕೆ ವಿಚಾರ ಸಾಗರ ಅಂತ ನಾಮಕರಣ ಮಾಡಿರುವುದರಿಂದ ಸಾಗರದಲ್ಲಿ ಹೇಗೆ ತೆರೆಗಳು ಬರುತ್ತವೆಯೋ ಅದರಂತೆಯೇ ವಿಚಾರ ಸಾಗರ ಗ್ರಂಥದಲ್ಲಿಯೂ ಕೂಡ ಏಳು ತರಂಗಗಳಾಗಿ ವಿಭಾಗ ಮಾಡಿದ್ದಾರೆ. ವಿಚಾರ ಸಾಗರದ ಬಗ್ಗೆ ಇನ್ನೊಂದು ಸ್ವಲ್ಪ ಮತ್ತೊಂದು ಸಾರಿ ತಿಳ್ಕೊಳ್ಳಿ. ಮೊದಲು ಒಮ್ಮೆ ಹೇಳಿದ ವಿಷಯನೇ ಮತ್ತೆ ಹೇಳ್ತಾರೆ. ಸಾಗರದೊಳಗೆ ಹೆಂಗೆ ತೆರೆಗಳು ಬರ್ತವ, ಹಂಗ ಇಲ್ಲಿ ಏನಾಗಿದೆ, ವಿಚಾರ ಸಾಗರ ಎನ್ನ ಗ್ರಂಥದಲ್ಲಿ ಏಳು ತೆರೆಗಳು. ಒಂದನೇ ತರಂಗದಲ್ಲಿ ಏನ್ ಮಾಡಿರಿ? ಸಾಮಾನ್ಯ ಅನುಬಂಧ ಚತುಷ್ಟಯ. ಸಾಮಾನ್ಯ ಅನುಬಂಧ ಚತುಷ್ಟಯ ಅಂತಂದ್ರೆ ಅಧಿಕಾರಿ, ಸಂಬಂಧ, ವಿಷಯ, ಪ್ರಯೋಜನ, ಇವುಗಳ ಏನು ವರ್ಣನ. ವರ್ಣನ ಅಂದ್ರೇನು, ಅಧಿಕಾರಿ ಅಂದ್ರೇನು, ಸಂಬಂಧ ಅಂದ್ರೇನು, ವಿಷಯ ಅಂದ್ರೇನು, ಪ್ರಯೋಜನ ಅಂದ್ರೇನು ಅಂತೇಳಿ ಈ ಶಬ್ದಗಳ ಅರ್ಥ ತಿಳ್ಕೊಂಡಿರಿ. ಇಂಥ ಅನುಬಂಧ ಚತುಷ್ಟಯಗಳು ಮೊದಲನೇ ತರಂಗದಲ್ಲಿ ಸಾಮಾನ್ಯವಾಗಿ ಹೇಳಿ ಮುಂದೇನ್ ಮಾಡಿದ್ರು, ಎರಡನೇ ತರಂಗದೊಳಗೆ ಏನ್ ಮಾಡಿದ್ರು, ಆ ಅನುಬಂಧ ಚತುಷ್ಟಯದ್ದು ವಿಶೇಷ ನಿರೂಪಣೆ ಮಾಡಿದ್ರು. ವಿಶೇಷವಾಗಿ ಅಂತಂದ್ರೇನು, ಖಂಡನೆ ಮಾಡಿ ಮಂಡನೆ ಮಾಡೋದು. ಹ್ಮ್ ಶುದ್ಧ ಬ್ರಹ್ಮಜ್ಞಾನ, ಈ ಒಂದು ಶುದ್ಧ ಬ್ರಹ್ಮಜ್ಞಾನಕ್ಕ ಅಧಿಕಾರಿ ಹೆಂಗಿರ್ತಾನ, ಯಾರು ಅಂತ ಒಂದ್ ಕಡೆ ಹೇಳಿದ್ರು. ಆಮೇಲೆ ಶುದ್ಧ ಬ್ರಹ್ಮಜ್ಞಾನ ಯಾವನಿಗೆ ಬೇಕಾಗ್ಯದ, ಅದಕ್ಕೆ ಯಾರು ಅಧಿಕಾರಿಗಳೇ ಇರಂಗಿಲ್ಲ, ಬೇಕಾದಷ್ಟು ಮಂದಿ ಮೊದಲು ಗ್ರಂಥ ಶಾಸ್ತ್ರ ಎಲ್ಲ ಬರೆದವ್ರು ಅದಾರ, ನಿಮ್ ವಿಚಾರ ಸಾಗರಕ್ಕೆ ಯಾರು ಅಧಿಕಾರಿಗಳಿರ್ತಾರ ಅಂತೇಳಿ ಖಂಡನೆ ಮಾಡಿದ್ರು. ಮುಂದ ಇರ್ತಾರಪ್ಪ ಇರ್ತಾರ, ಮೊದಲಿಂದಕ್ಕ ಈ ವಿಚಾರ ಸಾಗರಕ್ಕ ಬಹಳ ವ್ಯತ್ಯಾಸ ಅದ. ಮೊದಲಿನ ಶಾಸ್ತ್ರಗಳಿಗೆ ವಿಚಾರ ಸಾಗರಕ್ಕ ಪುಣ್ಯ ಇದ್ದವರು ಇದಕ್ಕೆ ಬರ್ತಾರ, ಇದನ್ನ ತಿಳ್ಕೊತಾರ, ಇದರ ಸಂತೋಷ ಪಡ್ತಾರ ಅಂತೇಳಿ ಖಂಡನ ಮಾಡಿ ಮಂಡನ ಮಾಡೋದು. ಇದಕ್ಕೇನಂತಾರ, ಅಲ್ಲಿ ಒಂದನೇ ತರಂಗದೊಳಗೆ ವರ್ಣನ ಮಾಡಿದರು, ಸಾಮಾನ್ಯ ನಿರೂಪಣೆ ಮಾಡಿದ್ರೆ ಇಲ್ಲಿ ವಿಶೇಷ ನಿರೂಪಣೆ. ಅವೇ ನಾಲ್ಕು: ಅಧಿಕಾರಿ, ಸಂಬಂಧ, ವಿಷಯ ಹಾಗೂ ಪ್ರಯೋಜನಗಳ ಒಂದು ವಿಶೇಷವಾದ ನಿರೂಪಣೆ ಮಾಡಿ ಮುಂದೆ ಮೂರನೇ ತರಂಗಕ್ಕೆ ಹೋಗ್ತಾರೆ. ಅಲ್ಲಿ ಏನದಪ್ಪ ಅಂದ್ರೆ ಗುರು ಮತ್ತು ಶಿಷ್ಯರ ಲಕ್ಷಣಗಳನ್ನ ಹೇಳ್ತಾರೆ. ಇದು ಹೇಳೋರು ಕೇಳೋರು ಹ್ಯಾಂಗಿರ್ಬೇಕು, ಎಂಥವ್ರು ಇರಬೇಕು ಅಂತ ಲಕ್ಷಣಗಳನ್ನು ಹೇಳ್ತಾರ. ಮತ್ತೆ ಶಿಷ್ಯರಾದವರು ಆಚಾರ್ಯರ ಸೇವೆಯನ್ನ ಮಾಡಬೇಕು. ಆಚಾರ್ಯರ ಸೇವೆ ಮಾಡದೆ ಏನದಂದ್ರ ಬ್ರಹ್ಮಜ್ಞಾನದಲ್ಲಿ ರಾಮಬಾಣ. ಯಾರು ಈ ಪಾಠ ಹೇಳ್ತಾರ ಅವ್ರು ಸೇವೆ ಮಾಡ್ತಾರ, ಅವರಿಗೆ ವಿಶೇಷ ಲಾಭ.
ಹಿಂಗಾಗಿ ಆಚಾರ್ಯರ ಸೇವೆ ಮಾಡ್ಬೇಕನ್ನಂಥದ್ದು ಹೇಳಿದ್ರು. ಹೇಳಿದ ಮೇಲೆ ಮುಂದೆ ನಾಲ್ಕನೇ ತರಂಗದೊಳಗೆ ಏನ್ ಮಾಡಿದ್ರು? ನಾಲ್ಕನೇ ತರಂಗದಾಗ ಏನ್ ಮಾಡಿದ್ರಿ? ಉತ್ತಮ ಅಧಿಕಾರಿ ತತ್ವದೃಷ್ಟಿಗೆ ಉಪದೇಶ ಮಾಡಿದ್ರು ಶುಭ ಸಂತತಿ ಮಹಾರಾಜರಿಗೆ. ಏನದು ಎಂತ ಉಪದೇಶ ಅಂತಂದ್ರ ಪಾರಮಾರ್ಥಿಕ ನಿರೂಪಣ. ಪರಮಾರ್ಥ ಅಂತಂದ್ರೆ ಏನು? ಜಗತ್ತಿನ ಏನೆಲ್ಲ ಕಾಣಿಸ್ತಾವ, ಅನೇಕ ವಸ್ತುಗಳು, ವ್ಯಕ್ತಿಗಳು, ಜೀವಿಗಳು ಏನ್ ಕಾಣ್ತಾವ ಎಲ್ಲನೂ ಆ ಪರಬ್ರಹ್ಮನ ಸ್ವರೂಪನೇ ಅದ. ಆ ಬ್ರಹ್ಮನನ್ನು ಹೊರತುಪಡಿಸಿ ಏನೇನೂ ಇಲ್ಲ. ನೀನು ಕೂಡ ಬ್ರಹ್ಮನೇ, ಎಲ್ಲವೂ ಬ್ರಹ್ಮನೇ. ಅಹಂ ಬ್ರಹ್ಮಾಸ್ಮಿ ಸರ್ವಂ ಬ್ರಹ್ಮ ಅಸ್ತಿ ಅಂತೇಳಿ ಹೇಳಿದ್ಮೇಲೆ ಮುಂದೆ ಅದೃಷ್ಟಿ ಮತ್ತು ತತ್ವದೃಷ್ಟಿ, ಅದೃಷ್ಟಿ ಮತ್ತು ತರ್ಕದೃಷ್ಟಿ, ಈ ಮೂರು ಜನ ರಾಜಕುಮಾರರಲ್ಲಿ ತತ್ವದೃಷ್ಟಿಯನ್ನು ಉತ್ತಮ ಅಧಿಕಾರಿ ಎಂದು, ಅದೃಷ್ಟಿಯನ್ನು ಮಧ್ಯಮ ಅಧಿಕಾರಿ ಎಂದು, ತರ್ಕದೃಷ್ಟಿಯನ್ನ ಕನಿಷ್ಠ ಅಧಿಕಾರಿ ಎಂದು ಏನ್ ಮಾಡಿ ಈ ತರ ಹೇಳಿ ಉಪದೇಶ ಮಾಡಿದರು. ನಾಲ್ಕನೇ ತರಂಗದಲ್ಲಿ ತತ್ವದೃಷ್ಟಿ ಏನಾದ? ನಾಲ್ಕನೇ ತರಂಗದ ಪಾಠ ಮುಗಿದಾಗ ತತ್ವದೃಷ್ಟಿ ಏನಾದಂದ್ರೆ ಶಾಂತವಾಗಿ ಬಿಟ್ಟ. ಅವನಿಗೆ ಏನು ತಿಳ್ಕೋಬೇಕಂತಿತ್ತು, ಏನು ಸಂಶಯ ಇತ್ತು, ಎಲ್ಲ ಅವನಿಗೆ ಅರ್ಥ ಆಗಿಬಿಡ್ತು. ಅರ್ಥ ಆಗಿ ಇನ್ನೇನು ಕೇಳೋದು ಬೇಡ, ಹೇಳೋದು ಬೇಡ ಅಂತೇಳಿ ನಾಲ್ಕನೇ ತರಂಗದಲ್ಲಿ ತತ್ವದೃಷ್ಟಿ ಶಾಂತನಾಗಿ ಬಿಟ್ಟ. ಈಗ ಐದನೇ ತರಂಗದಲ್ಲಿ ಇದು ಮಧ್ಯಮ ಅಧಿಕಾರಿಗೆ ಉಪದೇಶ ಮಾಡುತ್ತಿದ್ದಾರೆ. ಐದನೇ ತರಂಗದಾಗ ಮಧ್ಯಮ ಅಧಿಕಾರಿ ಉಪದೇಶ ಮಾಡ್ಲಿಕ್ಕತ್ತಾರ. ಉತ್ತಮ ಅಧಿಕಾರಿ ತತ್ವದೃಷ್ಟಿ, ತತ್ವವನ್ನು ಅಂದರೆ ಪರಬ್ರಹ್ಮ ಚೈತನ್ಯವನ್ನು ತಿಳಿಯುವ ದೃಷ್ಟಿ ಉಳ್ಳವನಾಗಿದ್ದರಿಂದ ಅವನಿಗೆ ತತ್ವದೃಷ್ಟಿ ಅಂತ ನಾಮಕರಣ ಮಾಡಿದ್ದಾರೆ. ತಿಳ್ಕೋಬೇಕಿದು ಚಂದ. ಉತ್ತಮ ಅಧಿಕಾರಿ ಅಂತ ಯಾಕಂತಾರ ಅಂದ್ರೆ ತತ್ವವನ್ನು ಅಂದ್ರೆ ಪರಬ್ರಹ್ಮ ಚೈತನ್ಯವನ್ನು ತಿಳಿಯುವ ದೃಷ್ಟಿ ಉಳ್ಳವನಾಗಿದ್ದರಿಂದ ಅವನಿಗೆ ತತ್ವದೃಷ್ಟಿ ಅಂತ ನಾಮಕರಣ ಮಾಡಿದ್ದಾರೆ. ನೇರವಾಗಿ ತತ್ವವನ್ನು ತಿಳಿಯಬಲ್ಲವನಾಗಿದ್ದರಿಂದ ಆತನನ್ನ ತತ್ವದೃಷ್ಟಿ ಅಂತ ತಿಳ್ಕೊ ಕರೆಯುತ್ತಾರೆ. ಇನ್ನು ಎರಡನೆಯವನೇನದನಪ್ಪ ಅಂತಂದ್ರೆ ಮಧ್ಯಮ ಅಧಿಕಾರಿ. ಈ ಮಧ್ಯಮ ಅಧಿಕಾರಿಯನ್ನ ಅದೃಷ್ಟಿ ಅಂತ ಕರೆಯುತ್ತಾರೆ. ಇವಂದೇನ್ ಸ್ವಭಾವ ಅಂತಂದ್ರೆ ನೇರವಾಗಿ ತತ್ವವನ್ನ ತಿಳಿಯುವ ಸಾಮರ್ಥ್ಯ ಇವನಲ್ಲಿ ಇಲ್ಲ. ಅವ ತತ್ವ ತಿಳ್ಕೊಂಡವ ಶಾಂತ ಆದ, ಇವನಿಗೆ ಅದು ತಿಳಿದಿಲ್ಲ, ಏನ್ ಮಾಡ್ಬೇಕೀಗ? ಆದ್ದರಿಂದ ಇವನನ್ನ ಅದೃಷ್ಟಿ ಅಂತ ಕರೆಯುತ್ತಾರೆ. ಇವನಿಗೂ ಕೂಡ ಏನ್ ಮಾಡ್ತಾರ, ಐದನೇ ತರಂಗದಲ್ಲಿ ಉಪದೇಶ ಮಾಡುತ್ತಿದ್ದಾರೆ. ಇಲ್ಲಿ ಪ್ರತಿಜ್ಞೆ ಏನಿದೆ ಎಂದರೆ, ಇವನಿಗೆ ಐದನೇ ತರಂಗದೊಳಗನು ಇವನಿಗೆ ಕರ್ಕೊಂಡಂಗೆ ಉಪದೇಶ ಮಾಡ್ತಾರ. ಮುಂದ ನಾಲ್ಕಾಯ್ತಲ್ಲ, ಐದನೇ ತರಂಗದಾಗ ಈಗ ನಾನು ನಿನಗ ತತ್ವ ಎಲ್ಲ ಹೇಳ್ದೆ, ಏನ್ ತಿಳಿತಪ್ಪ ಅಂತೇಳಿ ಹೇಳಿದ ಕೂಡ್ಲೇನೆ ತತ್ವ ದೃಷ್ಟಿ ಹೇಳ್ದ, ನನಗೆಲ್ಲ ತಿಳಿತ್ರಿ ಅಂತ ಸಂತೋಷ ಆಯ್ತು. ಮತ್ತೀಗ ಅವನಿಗೆ ಇನ್ನೊಬ್ಬ ನನ್ಗೇನು ತಿಳಿದೇ ಇಲ್ಲ ಅಂತಂದ್ರ, ನಾ ಹೇಳೋದ್ ನಿನ್ ತಲೆಗೆ ಹೋಗಂಗಿಲ್ಲ, ಉಪಯೋಗ ಇಲ್ಲ, ನಡಿ ನೀನ್ ಅಂತ ಹೇಳಕ್ಕೆ ಗೆಟೌಟ್ ಅಂದ್ರೆ ಬರ್ತದೆ ನಂಗ. ವಿಚಾರ ಸಾಗರ ಇದು. ಸಾಗರ ಅಂತಂದ್ಮೇಲೆ ಸಾಗರದೊಳಗೆ ಯಾವ ರೀತಿ ಎಲ್ಲ ದೊಡ್ಡ ದೊಡ್ಡ ತಿಮಿಂಗಲಗಳು, ಮೀನುಗಳು, ಮೊಸಳೆಗಳು, ಕಪ್ಪೆ ಚಿಪ್ಪುಗಳು ಏನೆಲ್ಲ ತನ್ನ ಹೊಟ್ಟೆಗೆ ಇಟ್ಕೊಂಡು ಸಾಗರ ಹೆಂಗೆ ಶಾಂತ ಇರ್ತದ, ಹಂಗ ಇಲ್ಲಿ ಗುರು ಆದವನ್ ಏನ್ ಮಾಡ್ತಾನ, ಐದನೇ ತರಂಗದೊಳಗ ಇನ್ನ ಒಂದು ತರಂಗ ನೀನ್ ಅಟೆಂಡ್ ಆಗಪ್ಪ, ನಿನಗ ಅರ್ಥ ಆಗ್ತದ ಅಂತೇಳಿ ಐದನೇ ತರಂಗ ಕರ್ಕೊಂಡ್ ಬರ್ಲಕತ್ತ. ಕರ್ಕೊಂಡ್ ಬರುವಾಗ ಇಲ್ಲಿ ಪ್ರತಿಜ್ಞೆ ಏನಿದೆ ಎಂದರೆ ಗುರು ವೇದಾದಿಗಳ ವ್ಯಾವಹಾರಿಕ ಪ್ರತಿಪಾದನೆ. ಪ್ರತಿಜ್ಞೆ ಅಂದ್ರೆ ಏನ್ ವಿಷಯ? ಇವರು ಐದನೇ ತರಂಗಕ್ಕೆ ಕರ್ಕೊಂಡೋಗಿ ಎಲ್ಲಾ ಬ್ರಹ್ಮ ಅಂತ ಹೇಳಿ ತಿಳಿಸಿದ ಮೇಲೆ ಮುಂದೆ ಏನ್ ಹೇಳ್ತಾರೆ ಇವರು? ಮುಂದೇನ್ ಹೇಳೋದು? ಅದು ಎಲ್ಲಾನು ಬ್ರಹ್ಮ ಅಂತ ಹೇಳಿದ ಮೇಲೆ ಒಬ್ಬ ತಿಳ್ಕೊಂಡ ಬ್ರಹ್ಮ ಅಂತ ಇವನಿಗೆ ತಿಳಿದಿಲ್ಲ, ಮತ್ತೆ ಇನ್ನೇನ್ ಹೇಳ್ತಾರ ಅಲ್ಲಿ ಅಂತಂದ್ರೆ, ಇಲ್ಲಿ ಏನ್ ಹೇಳ್ತಾರ ಅಂದ್ರೆ ಗುರು ಮತ್ತು ವೇದಾದಿಗಳ ವ್ಯಾವಹಾರಿಕ ಪ್ರತಿಪಾದನೆನೇ ಇಲ್ಲಿ ಮಾಡಿದ ಪ್ರತಿಜ್ಞೆ. ಶ್ರೀ ಗುರುಗಳು ಹಾಗೂ ವೇದಗಳು ಏನದ ಇಲ್ಲಿ? ವೇದಗಳೇ ನಮಗೆಲ್ಲ ಪ್ರಮಾಣಗಳು. ನಿಜಗುಣ ಶಿವಯೋಗಿಗಳು ಬರೆದಿದ್ದಾರೆ, ಶ್ರುತಿಯೇ ಪ್ರಮಾಣ ಅಂತ. ಅಖಿಲ ಅಖಿಲರ್ಗೆ ಶ್ರುತಿ ಅಂದರೆ ವೇದಗಳು. ಮಹಾತ್ಮರು ತಪಸ್ಸಿನಲ್ಲಿ ನಿರತರಾಗಿರುವ ಸಮಯದಲ್ಲಿ ಕೇಳಿಸಿಕೊಂಡಿರುವುದರಿಂದ ಶ್ರುತಿಗಳು ಎನ್ನಿಸಿಕೊಂಡಿವೆ. ಅವರು ತಪಸ್ಸಿನಾಗ ನಿರತರಾಗಿರೋದು ಅಂತಂದ್ರ ಬಾಹ್ಯ ಲೋಕದ ಪ್ರಜ್ಞೆಯನ್ನು ಕಳ್ಕೊಂಡು ಒಳಗೇ ಬ್ರಹ್ಮನ ಅನುಸಂಧಾನದಲ್ಲಿರುವಾಗ ಅವರಿಗೆ ಈ ಒಂದು ವೇದ ಮಂತ್ರಗಳು ಕೇಳಿದ್ದಕ್ಕ ಅವ್ರಿಗೇನಂದ್ರು, ಅವರು ಕೇಳಿದ ಮಂತ್ರಗಳೇನದವು ಅವಕ್ಕೆ ಶ್ರುತಿಗಳು ಅಂತಂದ್ರು. ಹಿಂಗಾಗಿ ಈ ಬಾಹ್ಯ ಜಗತ್ತಿನ ಪ್ರಜ್ಞೆ, ಈ ಶರೀರದ ಪ್ರಜ್ಞೆ ಇವೆರಡನ್ನ ಮೀರಿ ಒಳಗ ಏನು ಚೈತನ್ಯ ಅದಲ್ಲ, ಆ ಚೈತನ್ಯದ ವಿಚಾರವನ್ನ ತಿಳ್ಕೊಂಡದ್ದಕ್ಕ, ನೇರವಾಗಿ ತಿಳ್ಕೊಂಡದಕ್ಕೆ ಇದಕ್ಕೇನಂತಾರ, ಅಪೌರುಷೇಯ ವಾಣಿ ಅಂತ ಕರೆಯುತ್ತಾರೆ. ಅಪೌರುಷೇಯ ಅಂತಂದ್ರ ಪುರ ಅಂದ್ರ ದೇಹ, ಈ ದೇಹವನ್ನು ಬಳಸಿಕೊಂಡು ತಿಳ್ಕೊಂಡದ್ದಲ್ಲದು.
ಸಾಕ್ಷಿ ಭಾಷ್ಯ ಅದು ತಂತಾನೆ ತಿಳ್ಕೊತದ ಒಳಗೆ. ದೇಹವನ್ನು ಬಳಸಿಕೊಂಡು ತಿಳ್ಕೊಂಡಂತ ವಿಷಯ ಅಲ್ಲ ಇದು. ಪುರ ಅಂದ್ರೆ ಶರೀರ. ಈ ದೇಹ ಇರ್ಲಾರ್ದೇನೆ ಕಿವಿ ಬಾಯಿ ಇವೇನ್ ಕೇಳವು ಮಾತಾಡವು ಏನದೋ ನೀವು ಬಳಸ್ಕೊಳ್ಳಾರ್ದೆ ಒಳಗೆ ತಂದು ತಾನೇ ತಿಳಿತದಲ್ಲ, ಆ ರೀತಿ ತಿಳ್ಕೊಳ್ಳೋದಕ್ಕೆ ಅಪೌರುಷೇಯ ಅಂದರು. ಶ್ರುತಿಗಳು ಯಾವುದೋ ಒಬ್ಬ ವ್ಯಕ್ತಿಯ ಹೇಳಿರತಕ್ಕಂಥ ವಿಚಾರ ಅಲ್ಲ. ಇವೇನದ ವೇದಗಳು ಶ್ರುತಿಗಳು ಯಾರೋ ಒಬ್ಬರು ಹೇಳಿದ ವಿಚಾರ ಅಲ್ಲವು. ಅಲ್ಲಿ ವ್ಯಕ್ತಿ ಅಂದಮೇಲೆ ಶರೀರ ಬರ್ತದ. ಇದು ಅಪೌರುಷವಾಣಿ ಅಂತಂದ್ರೆ ಮಹಾತ್ಮರು ಮುಂದಿನ ಜನಾಂಗಕ್ಕೆ ಉಪಯೋಗವಾಗಲಿ ಅಂತ ವೇದಗಳನ್ನು ಹೇಳಿದ್ದಾರೆ. ಅಂತ ವೇದಗಳು ಉಪದೇಶ ಮಾಡತಕ್ಕಂಥ ಗುರುಗಳು. ಈ ವೇದಗಳನ್ನು ಯಾರು ಉಪದೇಶ ಮಾಡ್ತಾರ ಅವರಿಗೆ ಗುರುಗಳಂತಾರ. ಇವರ ಇವರಿಬ್ಬರು ಹೆಂಗದಾರ ಅಂತಂದ್ರ ವ್ಯಾವಹಾರಿಕವಾಗಿ ಇದ್ದಾರೆ ಎಂದು ಹೇಳುವವರು ಇದ್ದೇವೆ. ನಿಶ್ಚಲ್ ದಾಸರು ಏನ್ ಹೇಳಕತ್ತಾರ? ವೇದಗಳು ಮತ್ತು ಗುರುಗಳು, ಈ ವೇದಗಳನ್ನು ಉಪದೇಶ ಮಾಡುವಂತ ಗುರುಗಳು ಇವರಿಬ್ರು ಏನದರ ವ್ಯಾವಹಾರಿಕವಾಗಿ ವೇದ ಅನಿಸುವತ್ತರ ಮತ್ತ ಗುರುಗಳು ಅನಿಸುವತ್ತರ. ಪಾರಮಾರ್ಥಿಕವಾಗಿ ವೇದಗಳೂ ಶುದ್ಧ ಬ್ರಹ್ಮನೇ ಅದವ, ಗುರುನು ಶುದ್ಧ ಬ್ರಹ್ಮನೇ ಅದನ. ಅದಕ್ಕೆ ವೇದಗಳು ಹಾಗೂ ಗುರುಗಳು ಏನದವ? ಪ್ರಾತಿಭಾಸಿಕನೂ ಅಲ್ಲ, ಪಾರಮಾರ್ಥಿಕನೂ ಅಲ್ಲ. ಅವು ಏನದವ? ವೇದ ಮತ್ತು ಗುರು ಪ್ರಾತಿಭಾಸಿಕನೂ ಅಲ್ಲ. ಒಳಗೆ ತಿಳ್ಕೊಂಡಿರೇನು ಯಾರ್ಯಾರ ಗುರುಗಳ ಬಗ್ಗೆ, ಶಾಸ್ತ್ರಗಳ ಬಗ್ಗೆ ನಿಮ್ಮ ಒಳಗೆ ಏನಾರ ಅಭಿಪ್ರಾಯ ಹೊಂದಿರೇನು? ನಿಮ್ಮ ಒಳಗಿನ ಅಭಿಪ್ರಾಯಕ್ಕ ಪ್ರಾತಿಭಾಸಿಕ ಅಂತಾರ. ಗುರು ಮತ್ತು ಶಾಸ್ತ್ರ ಹೊರಗದವಿಲ್ರಿ, ಹೊರ ಜಗತ್ತಿನಾಗ ಅದವ ಇಲ್ಲ ಗುರು ಮತ್ತು ಶಾಸ್ತ್ರ?
ಅದಾವ್ರಿ.
ಹ್ಮ್ ವ್ಯವಹಾರಿಕ ಜಗತ್ತಿನಾಗ ಅದಾವ ಇವು.
ಹೌದು.
ಗುರುಗಳು ವ್ಯವಹಾರಿಕ ಜಗತ್ತಿನಾಗ ಅದಾರ, ಶಾಸ್ತ್ರಗಳು ವ್ಯವಹಾರಿಕ ಜಗತ್ತಿನೊಳಗದವ. ಇವೇನು ನಿಮ್ಮ ಒಳಗೆ ನಿಮ್ಮ ಅಭಿಪ್ರಾಯದಂತೆ ಇಲ್ಲವು. ಅದಕ್ಕೆ ಇವಕ್ಕೇನ್ ಮಾಡ್ಯಾರ, ಇವು ವ್ಯವಹಾರಿಕವಾಗಿ ಇವೆ ಅಂತ ಹೇಳ್ಬೇಕಾಗ್ಯದ. ಪಾರಮಾರ್ಥಿಕವಾಗಿ ಇದ್ದದ್ದು ಯಾವುದು? ಪಾರಮಾರ್ಥಿಕ ಸತ್ಯ ಯಾವುದು? ಶುದ್ಧ ಬ್ರಹ್ಮ.
ಬ್ರಹ್ಮರೇ.
ಶುದ್ಧ ಬ್ರಹ್ಮ ಬ್ರಹ್ಮ ನಿಮ್ ಕೂಟಸ್ಥ ಏನದ ಅದೆಲ್ಲ ಪಾರಮಾರ್ಥಿಕ ಸತ್ತು ಚಿತ್ತಾನಂದ ನಿತ್ಯ ಪರಿಪೂರ್ಣ ಚೇತನ, ಅದು ಒಂದೇ ಏನದ ಪಾರಮಾರ್ಥಿಕವಾದ. ಅದನ್ನು ಹೊರತುಪಡಿಸಿ ಬೇರೆ ಏನೇನದವ ಅವೆಲ್ಲ ಕೆಲವೊಂದು ವ್ಯಾವಹಾರಿಕ ಅದವ, ಕೆಲವೊಂದು ಪ್ರಾತಿಭಾಸಿಕ ಅದವ.
ಈಗ ವ್ಯಾವಹಾರಿಕವಾಗಿ ಗುರು ಮತ್ತು ಶಾಸ್ತ್ರಗಳದವ ಅನ್ನೋ ಮಾತು ಹೇಳತಕ್ಕತ್ತಾರೆ. ಇದೇ ಪ್ರತಿಜ್ಞೆ. ಈಗ ಇಲ್ಲಿ ಹೇಳಬೇಕಾಗಿದ್ದ ವಿಷಯ ಇದೆ. ಅದಕ್ಕೆ ನಾವು ಮೂರು ಪ್ರಕಾರವಾದ ಇರುವಿಕೆಯನ್ನು ನೋಡುತ್ತಿದ್ದೇವೆ. ಈ ಮೂರು ಪ್ರಕಾರದ ಇರುವಿಕೆಯನ್ನು ನೋಡ್ತಾ ಇದ್ದೀವಿ ಅಂತ ನಿಮಗೆ ಒಂದ್ ಸ್ವಲ್ಪ ಮಾತನಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ, ಮಾತಾಡ್ರಿ. ಇವೆಲ್ಲ ನಾಳೆ ಹೇಳ್ತೀನಿ ಮೂರು ಪ್ರಕಾರದ ಇರುವಿಕೆ. ನೀವು ಮತ್ತೆ ಇನ್ನೊಂದು ಒಬ್ಬರಿಬ್ಬರು ಮಾತಾಡ್ರಿ, ಆಮೇಲೆ ಮತ್ತೆ ಬರ್ತೇನೆ. ಅದಕ್ಕೆ ಗುರು ಮತ್ತು ವೇದಗಳು ವ್ಯಾವಹಾರಿಕವಾಗಿ ಇದ್ದಾರೆ. ಇವು ಪಾರಮಾರ್ಥಿಕನೂ ಅಲ್ಲ, ಪ್ರಾತಿಭಾಷಿಕನೂ ಅಲ್ಲ ಅನ್ನುವಂಥ ವಿಷಯ ಇಲ್ಲಿಗೆ ನಿಲ್ಲಿಸೋಣ. ಈ ಒಂದು ಸತ್ಯ ಯಾವ ರೀತಿ ಅದ ಅಂತಂದ್ರೆ ಮೂರು ರೀತಿಯಾದ, ಒಂದು ಪ್ರಾತಿಭಾಷಿಕ ಸತ್ಯ, ಒಂದು ವ್ಯಾವಹಾರಿಕ ಸತ್ಯ, ಇನ್ನ ಒಂದು ಪಾರಮಾರ್ಥಿಕ ಸತ್ಯ, ಮತ್ತು ನಾಲ್ಕನೇದ್ದೇನದ ಕ್ಷುದ್ರ ಸತ್ಯ. ಕ್ಷುದ್ರ ಸತ್ಯ ಅಂತಂದ್ರ ಬಂಜೆಯ ಮಗ ಇದ್ದಂಗ, ಇಲ್ಲದ್ದು, ಎಂದೆಂದೂ ಇಲ್ಲದ್ದು. ಪ್ರಾತಿಭಾಷಿಕ ಸತ್ಯ ಅಂತಂದ್ರ ಬ್ರಹ್ಮ, ಎಂದೂ ನಾಶವಾಗ್ಲಾರ್ದು. ಇದು ಪಾರಮಾರ್ಥಿಕ ಸತ್ಯ ಅಂತಂದ್ರೆ ಶುದ್ಧ ಬ್ರಹ್ಮ, ಅದು ಎಂದೆಂದೂ ನಾಶವಾಗ್ಲಾರ್ದಂತ ಅವಿ ಅವಿನಾಶಿ ಚೇತನ. ವ್ಯಾವಹಾರಿಕ ಅಂತಂದ್ರ ಹೊರ ಜಗತ್ತಿನಲ್ಲಿರುವಂಥದ್ದು, ಪ್ರಾತಿಭಾಷಿಕ ಅಂದ್ರೆ ಒಳ ಜಗತ್ತಿನಲ್ಲಿರೋದು. ನಿಮ್ಮ ಒಳಗೆ ಸಂತೋಷ ಪಡೋದು, ದುಃಖ ಪಡೋದು, ಸಿಟ್ಟಿಗೇರಿ ಒಳಗೆ ಇಟ್ಕೊಂಡು ಕೂತಿರ್ತಿರಲ್ಲ, ಅವೆಲ್ಲ ಪ್ರಾತಿಭಾಷಿಕ. ಹೊರಗೆ ಗುದ್ದಾಡಿದ್ರಂದ್ರೆ ವ್ಯಾವಹಾರಿಕ. ತಿಳಿತ್ರ? ನನ್ನ ಮೇಲೆ ನಿಮ್ಗೆ ಸಿಟ್ಟದ, ಏನ್ ಅನ್ಬೇಕು ಅವ್ರಿಗೆ, ಹೆಂಗ್ ಅನ್ಬೇಕು, ಏನ್ ಅನ್ಬೇಕು ಅಂತ ಒಳಗೆ ಕುದಿತಿರ್ತಿರಲ್ಲ, ಅದೆಂತದದು? ನನಗೆ ಬೈಬೇಕಂತ ಒಳಗೆ ಅಂತಿರ್ತದಲ್ಲ, ಅದು ಯಾವುದು? ಪ್ರಾತಿಭಾಷಿಕ. ನೀವು ಅದನ್ನ ಏನಾರ ಒಳಗಿಂದ ಹೊರಗೆ ಹಾಕಿ ಬಿಟ್ರಿ, ಬೈದ್ ಬಿಟ್ರಿ, ಗುದುಮುರಿಗೆ ಆಡಿದ್ರಿ, ಗುದ್ದಾಡಿದ್ರಿ, ಜಗಳ ಮಾಡಿದ್ರಿ ಅಂದ್ರೆ ವ್ಯವಹಾರಿಕ ಅಷ್ಟೇ. ಹೊರ ಜಗತ್ತಿನಾಗ ನಡೆಯುವ ವ್ಯವಹಾರಗಳೆಲ್ಲ ವ್ಯವಹಾರಿಕ, ಹೊರಗೆ ನಡಿಲಾರ್ದಕ್ಕೆ ಒಳಗೆ ಕುದ್ಕೋತ್ ಕೂತಿದ್ದು ಪ್ರಾತಿಭಾಷಿಕ. ಮತ್ತ ಒಳಗೂ ಇಲ್ಲ ಹೊರಗೆ ಇಲ್ಲ, ಎಲ್ಲಿ ಇಲ್ಲದ್ದು ಸುಮ್ಮನೆ ಆದ ಅಂತ ಕಲ್ಪನೆ ಮಾಡಿಕೊಂಡದ್ದು ಕ್ಷುದ್ರ ಸತ್ಯ. ಇವು ಮೂರು ಇರ್ಬೋದು, ಇಲ್ಲದೆ ಇರ್ಬೋದು. ಇವು ಮೂರನ್ನು ದಾಟಿ ಒಂದು ಸತ್ಯ ಅದ, ಅದು ಯಾವ್ದಪ್ಪ ಅಂತಂದ್ರೆ ಪಾರಮಾರ್ಥಿಕ ಸತ್ಯ. ಪಾರಮಾರ್ಥಿಕ ಸತ್ಯದ ಬಗ್ಗೆ ಸಂಪೂರ್ಣ ಪ್ರಜ್ಞೆ ಉಳ್ಳವರದೀವಿ. ಈಗೇನ್ ಮಾಡ್ಬೇಕು, ವ್ಯವಹಾರಿಕ ಸತ್ಯದ ಬಗ್ಗೆ ಈಗ ತಿಳ್ಕೊಬೇಕಾಗ್ಯದ ಅಷ್ಟೇ. ಈ ವ್ಯವಹಾರಿಕ ಸತ್ಯ ಹೆಂಗ ಏನು ಅಂತೇಳಿ ಹೇಳ್ತಾರೆ. ಮುಂದೆ ಅವು ಮೂರು ರೀತಿ ಇರುವಿಕೆಯನ್ನು ತಿಳಿಸಿ ಮುಂದೆ ಮತ್ತೆ ಹೋಗ್ತಾರೆ. ಇವತ್ತಿಗೆ ಈ ಬೆಳಗಿನ ಪಾಠದ ಬದಲು ಈಗ ನಾನು ಈಗ ಹೇಳಿದೆ, ಇದನ್ನ ಮತ್ತೆ ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡೋಣ.
ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣ ಶರಣಾರ್ಥಿ. ಮತ್ತೀಗ ಒಬ್ಬರಿಬ್ಬರು ಮಾತಾಡ್ರಿ, ಒಂಬತ್ತು ನಲ್ವತ್ತೈದಕ್ಕೆ ಮತ್ತೆ ತಗೋತೀನಿ ಸಿದ್ಧಾಂತ ಶಿಖಾಮಣಿ. ಹ್ಮ್.